ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ವಾಯುವ್ಯ ಸಾರಿಗೆ ನಿಗಮ ಮಂಡಳಿ ಅಧ್ಯಕ್ಷ ರಾಜು ಕಾಗೆ ನೇತೃತ್ವದಲ್ಲಿ ಬೆಳಗಾವಿ ನಗರದಲ್ಲಿ ಇಂದು ವಾಯುವ್ಯ Karnataka ರಸ್ತೆ ಸಾರಿಗೆ ಸಂಸ್ಥೆಯ ಬೆಳಗಾವಿ ಜಿಲ್ಲಾ ವ್ಯಾಪ್ತಿಯ ಘಟಕಗಳು ಮತ್ತು ವಿಭಾಗಗಳ ಕುಂದುಕೊರತೆ ಪರಿಶೀಲನಾ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ನೂತನ ಬಸ್ ಘಟಕ ನಿಲ್ದಾಣಗಳ ಬೇಡಿಕೆ, ನೆಲಸಮಗೊಳಿಸಬೇಕಾದ ಶಿಥಿಲಾವಸ್ಥೆಯಲ್ಲಿ ಇರುವಂತಹ ಬಸ್ ಘಟಕಗಳನ್ನು ಮರುನಿರ್ಮಿಸುವುದು, ಹೊಸ ಬಸ್ಗಳ ಬೇಡಿಕೆ ಹಾಗೂ ಹೊಸ ಮಾರ್ಗಗಳ ಬೇಡಿಕೆ ಹಾಗೂ ನೌಕರ ಸಮಸ್ಯೆಗಳು ಹಾಗೂ ವಿವಿಧ ವಿಷಯಗಳ ಕುರಿತು ಚರ್ಚೆ ಮಾಡಿ ಅವುಗಳ ಪರಿಹಾರಕ್ಕಾಗಿ ಕೆಲವು ಮಹತ್ವದ ತೀರ್ಮಾನ ಕೈಗೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಹುಬ್ಬಳ್ಳಿ ಸಂಸ್ಥೆಯ ಎಂಡಿ ಶ್ರೀಮತಿ ಪ್ರಿಯಾಂಕಾ ಎಂ, ಶ್ರೀ ಪೀರ್ ಸಾಬ್ ಕೈತಾಳ, ಶಾಸಕರು ಆದ ಶ್ರೀ ರಾಜು ಸೇಠ್, ಶ್ರೀ ವಿಶ್ವಾಸ್ ವೈದ್ಯ ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು. ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ನಡೆಸಿದ ಸಂವಾದದಲ್ಲಿ ಮಾತನಾಡಿದ ಅಧ್ಯಕ್ಷ ರಾಜು ಕಾಗೆ ಸಂಸ್ಥೆಯ ಸಮಸ್ಯೆಗಳು ಹಾಗೂ ಸಂಸ್ಥೆಯಲ್ಲಿ ಇಂಜಿನಿಯರ್ಗಳ ಕೊರತೆ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ.
ನಮ್ಮ ಪತ್ರಿಕಾ ಸಮೂಹಕ್ಕೆ ಆ, ರಾಜು ಕಾಗೆ ಸಿಕ್ಕಿದ್ರೆ, ವಿಶೇಷವಾಗಿ ವಾಯುವ್ಯ ಸಂಸ್ಥೆಯ ಒಂದ್ ರೀತಿ ನಿರ್ದೇಶಕರು. ಸರ್ ನಮಸ್ತೆ. ಇವತ್ತು ಒಂದ್ ರೀತಿ K S R T C ಸಭೆ ನಡೆಸಿದ್ರ.
ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರು ನೇತೃತ್ವದಲ್ಲಿ ಈ ಸಾರಿಗೆ ಇಲಾಖೆಯಲ್ಲಿ ಇರುವಂತಹ ಏನು ನ್ಯೂನತೆಗಳಿದಾವು, ಏನ ಹಳೆ ಅಡಚಣೆಗಳಿದಾವು, ಅದ್ರ ಸಲುವಾಗಿ ಬೆಳಗಾವಿ ಜಿಲ್ಲಾದ ವಿಭಾಗದ ಚಿಕ್ಕೋಡಿ ಮತ್ತು ಬೆಳಗಾವಿ ವಿಭಾಗ ಮತ್ತು ಧಾರವಾಡ ವಿಭಾಗದ ಏನೇನು ತೊಂದರೆಗಳಿದಾವೋ ಅದನ್ನೆಲ್ಲ ಅವರು ಗಮನಕ್ಕೆ ತರಬೇಕಂತೇಳಿ ಅವರ ಹತ್ತಿರ ಜನ ಹೋಗಿ ನಮ್ಮ ಸಾರಿಗೆ ಸಂಸ್ಥೆಯ ಬಗ್ಗೆ ಕೆಲವು ಅಡಚಣೆಗಳು, ಅವ್ರಿಗಿದ್ದಂಥ ತೊಂದರೆಗಳನ್ನ ಹೇಳ್ಕೊಂಡಾಗ ಒಂದು ಮೀಟಿಂಗ್ ಇವತ್ತು ಅವರು ನೇತೃತ್ವದಲ್ಲಿ ಕರೆದದ್ದು. ಏನೇನು ಯಾವ ಡಿಪೋದಲ್ಲಿ ಯಾವ ಮ್, ಏನೇನು ತೊಂದರೆಗಳಿದಾವು, ಎಲ್ಲಿ ಹೊಸ ಡಿಪೋಗಳು ಮಾಡ್ಬೇಕಾಗೈತಿ, ಯಾವ ಊರಿಗೆ ಬಸ್ಗಳು ಹೋಗೋದಲ್ಲ, ನಮ್ಮ ನೌಕರರ ತೊಂದರೆಗಳು, ಸಿಬ್ಬಂದಿ ಕೊರತೆ, ಆಮೇಲೆ ಮೆಕ್ಯಾನಿಕ್ಗಳ ಕೊರತೆ, ಆಮೇಲೆ ನಮ್ಮಲ್ಲಿ ಡಿಪೋದಲ್ಲಿ ಇರುವಂತ ಕೆಲವು ಸಿವಿಲ್ ವರ್ಕ್ಗಳನ್ನು ಸಾಕಷ್ಟು ನಮ್ಮಲ್ಲಿ ಇರುವಂತ ಸುಧಾರಣೆ ಮಾಡಬೇಕಾಗೈತಿ. ಅದೆಲ್ಲವನ್ನು ಚರ್ಚೆ ಮಾಡಿದ್ದೀವಿ. ಮುಂದೆ ಇವತ್ತಾದಂಥ ಮೀಟಿಂಗದ ಒಂದು ಪ್ರೊಸೀಡಿಂಗ್ ಅನ್ನ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಸಾರಿಗೆ ಸಚಿವರಿಗೆ ಕಳಿಸಿಕೊಡ್ತೀವಿ. ಅದನ್ನೆಲ್ಲ ನಿವಾರಣೆ ನಿರ್ವಹಣೆ ಮಾಡಲು ಎಲ್ಲ ಸೌಲಭ್ಯಗಳನ್ನು ಜನರಿಗೆ ಮುಟ್ಟಬೇಕು ಅನ್ನುವಂಥ ದೃಷ್ಟಿಕೋನದಿಂದ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ.
ಇಂಜಿನಿಯರ್ ಕೊರತೆ ಸಿಕ್ಕಾಪಟ್ಟೆ ಇದೆ ಸರ್. ಸಾಕಷ್ಟು ಬೆಳಗಾವಿಗೂ ಇಲ್ಲ, ಯಾತದಿಲ್ಲ, ಬರೀ ಹುಬ್ಳಿಗೆ ಮಾತ್ರ ಬರೀ ಪ್ರಭಾರ ಇದ್ದಾರೆ.
ಇಲ್ಲ, ಹಂಗೇನೆ ಹಂಗೇನಿಲ್ಲ. ನಾ ಎಲ್ಲ ನೀವು ಅದು ಯಾರೋ ತಪ್ಪು ಮಾಹಿತಿ ಕೊಡಿದಾರೋ. ಎಲ್ಲ ಕಡೆ ಇಂಜಿನಿಯರ್ಗಳನ್ನು ಎಲ್ಲೆಲ್ಲಿ ಬಸ್ ಇದೆ, ಎಷ್ಟು ಬಸ್ಗಳ ಡಿಪೋದಲ್ಲಿ ಇದಾವೋ ಅದರ ಅನುಗುಣವಾಗಿ ನಾವು ಇಂಜಿನಿಯರ್ಗಳನ್ನು ತಗೊಂಡಿದ್ದೀವಿ. ತೊಂದರೆನೂ ಇದೆ, ಎಲ್ಲ ಡ್ರೈವರ್ ಕಮ್ ಕಂಡಕ್ಟರ್ನು ಬೇಡಿಕೆಗಳಿದೆ. ಇನ್ನು ಹೆಚ್ಚಿಗೆ ನಮಗೆ ಅನುಕೂಲ ಅನಾನುಕೂಲ ಆಗ್ತಾ ಇದೆ. ಅದಕ್ಕೆ ಈಗ ನಾವು ಒಂದು ಇವತ್ತಿನ ಮೀಟಿಂಗ್ದಲ್ಲಿ ಆ ಹೋಗಿ ಚರ್ಚೆ ಮಾಡಿ ಅದಕ್ಕೆ ಇವತ್ತು ಒಂದು ಒಮ್ಮತದಿಂದ ನಾವು ಸರ್ಕಾರಕ್ಕೆ ಆ ಇವತ್ತು ಆದಂತ ಪ್ರೊಸೀಡಿಂಗ್ ಅನ್ನು ಕಳಿಸಿಕೊಡ್ತಾ ಇದ್ದೀವಿ.
ಧನ್ಯವಾದಗಳು, thank you sir.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, ಹಾವೇರಿ, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.